ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವಿದ್ಯಾಶ್ರೀ ರಾಜ್ ನಾಯ್ಕ್. ನಾನು ಕೆಎಲ್ಇ ಸಂಸ್ಥೆಯ ಶಿಕ್ಷಣ ಮಹಾವಿದ್ಯಾಲಯ ಅಂಕೋಲ ಬಿ ಎಡ್ ಪ್ರಥಮ ವರ್ಷದ ಪ್ರಶಿಕ್ಷಣಾರ್ಥಿ.
ನಾನು ಅಂಕೋಲಾದ ಶಾಂತಾದುರ್ಗ ದೇವಾಲಯದ ಮೂಲಸ್ಥಾನ ಹಾಗೂ ಮೂಲದೇವರು ಆಗಿರುವ ಶ್ರೀ ಕಾನದೇವಿ ದೇವಾಲಯದ ಇತಿಹಾಸವನ್ನು ತಿಳಿಸುತ್ತೇನೆ. ಇದು ಅಂಕೋಲ ತಾಲೂಕಿನ ಶಿರುಕುಳಿ ಗ್ರಾಮದಲ್ಲಿರುವ ಶ್ರೀ ಕಾನದೇವಿ ದೇವಾಲಯ. ಹೆಸರೇ ಉಲ್ಲೇಖಿಸುವಂತೆ ಕಾನನ ಅಂದರೆ ಅರಣ್ಯ. ಒಂದು ಕಾಲದಲ್ಲಿ ಅರಣ್ಯವಾಗಿದ್ದಂತಹ ಈ ಪ್ರದೇಶದಲ್ಲಿ ದೇವಿಯು ನೆಲೆ ನಿಂತ ಕಾರಣ ಈ ತಾಯಿಯು ಶ್ರೀ ಕಾನದೇವಿ ಎಂದು ಲಯಕಾರಕನಾದ ಶಿವನಿಂದ ನಾಮಾಂಕಿತಳಾಗಿ ಪ್ರಖ್ಯಾತಿಯಾಗಿದ್ದಾಳೆ. ಈ ಕಾನದೇವಿಯು ಪಾರ್ವತಿಯ ಪ್ರತಿರೂಪ ಎನ್ನುವ ಪುರಾಣ ಕಾಲದ ಪ್ರತೀತಿ ಇದೆ. ಇದಕ್ಕೆ ಸಾಕ್ಷಿಯಾಗಿರುವುದೇ ಶ್ರೀಮದ್ ಗೋಕರ್ಣ ಪುರಾಣ. ಈ ಶಿರುಕುಳಿ ಕಾನದೇವಿ ದೇವಾಲಯದ ಒಂದು ವಿಶೇಷವೆಂದರೆ ಆ ಆವರಣದಲ್ಲಿ ಹಿಂದಿನಿಂದಲೂ ರೂಢಿಯಲ್ಲಿ ಬಂದಿರುವ ಗೋಶಾಲೆಯನ್ನು ಇಂದಿನವರೆಗೂ ಕಾಣಬಹುದು. ಶಿರುಕುಳಿಯಲ್ಲಿ ಕಾನದೇವಿ ದೇವಾಲಯವು ಹಳೆಯದಾಗಿದ್ದು ಮಳೆ ಗಾಳಿಯಿಂದ ಸೋರುತ್ತಿರುವ ಕಾರಣದಿಂದಾಗಿ ನೂತನ ಕಟ್ಟಡವನ್ನು ನಿರ್ಮಿಸಲಾಗಿದೆ. ಇದಕ್ಕೆ ಐತಿಹಾಸಿಕ ಪುರಾಣ ಕಥೆಯನ್ನು ಕಾಣಬಹುದು. ತಾಯಿ ಕೈಕೇಸಿಯ ಇಚ್ಛೆಯನ್ನು ಈಡೇರಿಸುವ ಸಲುವಾಗಿ ದುಷ್ಟ ರಾವಣನು ಶಿವನ ಕುರಿತು ತಪಸ್ಸನ್ನಾಧರಿಸಿ ಶಿವನಿಂದ ಲಿಂಗವನ್ನು ಕೇಳುವ ಬದಲಾಗಿ ಪಕ್ಕದಲ್ಲಿರುವ ಪಾರ್ವತಿ ದೇವಿಗೆ ಮೋಹಿತನಾಗಿ ಆಕೆಯನ್ನೇ ನೀಡುವಂತೆ ಬೇಡಿಕೊಂಡ. ಮಹಾಬಂಧುವಾದ ಭೋಳೆಶಂಕರನೂ ಆದ ಪರಶಿವನು ದುಷ್ಟ ರಾವಣನ ಮಾತಿಗೆ ಒಪ್ಪಿಗೆ ನೀಡಿ ಷರತ್ತನ್ನು ಮುಂದಿಟ್ಟು ಪಾರ್ವತಿಯನ್ನ ಆತನಿಗೆ ದಯಪಾಲಿಸಿದ. ಆ ಷರತ್ತು ಏನೆಂದರೆ, ಪಾರ್ವತಿ ದೇವಿಯು ನಿನ್ನನ್ನು ಅನುಸರಿಸುತ್ತಾಳೆ, ನೀನು ಲಂಕೆಯನ್ನು ಸೇರುವವರೆಗೂ ಒಮ್ಮೆಯೂ ಹಿಂತಿರುಗಿ ನೋಡಬಾರದು. ಒಂದು ವೇಳೆ ನೀನು ನೋಡಿದರೆ ಪಾರ್ವತಿ ದೇವಿ ನಿನಗೆ ದಕ್ಕುವುದಿಲ್ಲ. ತದನಂತರ ಶಿವನಿಂದ ಪಾರ್ವತಿ ದೇವಿಯನ್ನು ಪಡೆದ ರಾವಣನು ದಕ್ಷಿಣಾಭಿಮುಖವಾಗಿ ಹೊರಡುತ್ತಾನೆ. ಅವನನ್ನು ಅನುಸರಿಸಿಯೇ ಪಾರ್ವತಿ ದೇವಿಯೂ ಬರುತ್ತಾಳೆ. ಹೀಗೆ ಸಂಚಾರ ಮಧ್ಯದಲ್ಲಿ ರಾವಣನಿಗೆ ಸಂಶಯ ಬಂದು ಒಮ್ಮೆ ಹಿಂತಿರುಗಿ ನೋಡುತ್ತಾನೆ.
ಆ ಕ್ಷಣದಲ್ಲಿಯೇ ಪಾರ್ವತಿ ದೇವಿಯು ಭೂಸ್ಪರ್ಶ ಮಾಡಿರುತ್ತಾಳೆ. ಆ ತಾಯಿ ಭೂಸ್ಪರ್ಶ ಮಾಡಿದ ಪುಣ್ಯಭೂಮಿಯೇ ಈ ನಮ್ಮ ಶಿರುಕುಳಿ ಗ್ರಾಮ. ತಾಯಿಯ ಭಾರವನ್ನು ತಾಳಲಾರದೆ ಧರೆಯೆಲ್ಲ ಕಂಪಿಸಿತು. ತಾಯಿಯ ಕೋಪವನ್ನ ನಿಲ್ಲಿಸಲಾಗಲಿಲ್ಲ. ಇದನ್ನೆಲ್ಲ ಗಮನಿಸಿದ ಜಗದೊಡೆಯನಾದ ಪರಮೇಶ್ವರನು ಸ್ವತಃ ತಾನೇ ಬಂದು ಈ ಮಹಾಮಣಿಯಾದ ಪಾರ್ವತಿಯನ್ನ ಒಮ್ಮೆ ತನ್ನ ಬಾಹುಗಳಿಂದ ಅಪ್ಪಿ ಶಾಂತವಾಗುವ ಹಾಗೆ ಮಾಡಿದ. ನಂತರ ಇದು ಕಾನನವಾಗಿರುವುದರಿಂದ ಕಾನದೇವಿ ಎಂಬ ನಾಮ ಸ್ವರೂಪದಿಂದ ಇಲ್ಲಿಯೇ ನೆಲೆಸಿ ಜನರ ಮೊರೆಯನ್ನ ಆಲಿಸಿ ಇಷ್ಟಾರ್ಥವನ್ನು ನೆರವೇರಿಸಿ ಜಗನ್ಮಾತೆಯಾಗಿ ಶಾಂತಾದುರ್ಗೆಯಾಗಿ ನಿನ್ನ ಮಹಿಮೆಯನ್ನು ತೋರು ಎಂದು ಮೂಲ ಶಕ್ತಿಯ ಜೊತೆಗೆ ಅದೃಶ್ಯನಾದ ಎನ್ನುವ ಐತಿಹ್ಯವು ಶ್ರೀಮದ್ ಗೋಕರ್ಣ ಪುರಾಣದಲ್ಲಿ ಉಲ್ಲೇಖಗೊಂಡಿದೆ. ಕಾನದೇವಿ ದೇವಾಲಯದ ಪಕ್ಕದಲ್ಲಿಯೇ ಶಿವನ ದೇವಸ್ಥಾನವನ್ನು ಕಾಣಬಹುದು. ಇದು ಈಶಾನ್ಯ ದಿಕ್ಕಿನಲ್ಲಿದೆ. ಹಾಗೆಯೇ ಕಾನದೇವಿ ರೂಪ ಪಡೆದ ಪಾರ್ವತಿ ದೇವಿ, ಶಿವನ ಪ್ರತಿರೂಪವಾದ ಬೊಮ್ಮಯ್ಯ ದೇವರು ಒಂದೇ ಕಡೆ ನೆಲೆಸಿರುವುದನ್ನು ಕಾಣಬಹುದು. ಹಾಗೆ ಅಲ್ಲಿಂದ ಪರಿವಾರ ದೇವರು ಆಯಿತು. ಬಂಡಿ ಹಬ್ಬದ ದಿನ ಹಳ್ಳ ದಾಟುವಾಗ ಬಿದ್ರಿನ ಕೋಲು ಮುರಿದು ಹೋಗಿ ಕಳಸ ಹಳ್ಳದಲ್ಲಿ ಬಿದ್ದಿದೆ ಎಂದು ಅಲ್ಲಿನ ಜನರ ನಂಬಿಕೆ. ಆ ಕಳಸ ಬಿದ್ದ ಜಾಗದಲ್ಲಿ ಹಳ್ಳದ ನೀರು ಯಾವಾಗಲೂ ಆರದೇ ಇರುವುದನ್ನು ನಾವು ಈಗಲೂ ಕಾಣಬಹುದು. ಹೀಗಾಗಿ ದೇವರನ್ನು ಬೇರೆ ಕಡೆ ಪ್ರತಿಷ್ಠಾಪನೆ ಮಾಡಬೇಕು ಎಂದು ಅಂಕೋಲಾದಲ್ಲಿ ಶಾಂತಾದುರ್ಗ ದೇವಸ್ಥಾನವನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ. ಶಾಂತಾದುರ್ಗ ದೇವಸ್ಥಾನದಲ್ಲಿ ಕಳಶ ಇರುವುದಕ್ಕಿಂತ ಮೊದಲು ಕಾನದೇವಿಯ ಹತ್ತಿರ ಬಂದು ಸಾಸಕ್ಕಿಯನ್ನು ಹೊಡೆದು ನಂತರ ಶಾಂತಾದುರ್ಗ ದೇವಸ್ಥಾನದಲ್ಲಿ ಬಂಡಿ ಹಬ್ಬವನ್ನು ಮಾಡಲಾಗುತ್ತದೆ. ಇಲ್ಲಿ ಶಾಂತರೂಪವಾದ ಕಾನದೇವಿ ಗೋಕರ್ಣದಲ್ಲಿ ರುದ್ರರೂಪ ತಾಳಿ ಭದ್ರಕಾಳಿಯಾಗಿ ರೂಪವಾಗಿದೆ. ಕಾನದೇವಿಯನ್ನು ಬೆಟ್ಟದ ದೇವಿ ಎಂದು ಕೂಡ ಕರೆಯಲಾಗುತ್ತದೆ. ಶಾಂತಾದುರ್ಗ ದೇವಸ್ಥಾನದಲ್ಲಿ ಯಾವುದೇ ಪೂಜೆ ಹಾಗೂ ಯಾವುದೇ ಕೆಲಸ ಆಗಬೇಕೆಂದರೆ ಕಾನದೇವಿ ಮತ್ತು ಬೊಮ್ಮಯ್ಯ ದೇವರ ದೇವಸ್ಥಾನಕ್ಕೆ ಬಂದು ಹೂವು ಪ್ರಸಾದವನ್ನು ಮಾಡಲಾಗುತ್ತದೆ. ಕಾನದೇವಿಯು ಒಪ್ಪಿಗೆ ಕೊಡದೇ ಇದ್ದರೆ ಗೋಕರ್ಣದ ಭದ್ರಕಾಳಿ ದೇವಸ್ಥಾನದಲ್ಲಿ ಪೂಜೆಯನ್ನು ಮಾಡಿ ಒಪ್ಪಿಗೆ ಕೇಳುವ ಪ್ರತೀತಿ ಈಗಲೂ ಇದೆ.